ಸ್ಪಂದಿಸಿ ಅವರ ಜಾನುವಾರುಗಳು ಉಳಿಸ್ಕೊಳ್ಳೋಕ್ಕೆ, ಅವ್ರ ಜಮೀನುಗಳು ಉಳಿಸ್ಕೊಳ್ಳೋಕ್ಕೆ ಏನಾದ್ರು ಕೂಡ ನಾವು ನಮ್ಮ ಕೈಲಾಗಿದ್ದ ಪ್ರಯತ್ನ ಸರ್ಕಾರದ ವತಿಯಿಂದ ಮಾಡಿಸ್ಬೇಕು ಅಂತಕ್ಕಂಥ ಮನೋಭಾವನ ಇಲಾಖೆಯ ಅಧಿಕಾರಿಗಳು ನಾವೆಲ್ಲ ಸೇರಿ ಒಟ್ಟಾಗಿ ಇವತ್ತು ಅಂತಕ್ಕಂಥದ್ದನ್ನ ಈ ಒಂದು ಸ್ಪ್ರಿಂಕ್ಲರ್ ಸೆಟ್ ಇರ್ಬೋದು, ವೀಡ್ ಕಟರ್ ಇರ್ಬೋದು, ತೆಂಗಿನ ಸಸಿ ಇರ್ಬೋದು, ಇದೆಲ್ಲ ಕೊಡೋದ್ರ ಮುಖಾಂತರ ಅದನ್ನ ನಾವೆಲ್ಲರೂ ಕೂಡ ಎತ್ತಿ ತೋರಿಸುವಂಥ ಕೆಲಸ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ಒಂದು ಖುಷಿ ಆಗ್ತದೆ ನಮ್ಮ ಅಧಿಕಾರಿಗಳು ಶಿವರಾಜ್ ಅವರಾಗ್ಬೋದು, ಅವ್ರ ಸಂಗಡಿಗರೆಲ್ಲರೂ ಕೂಡ ಸೇರಿ ಇವತ್ತು ನಮಗೆ ಕೃಷಿ ಇಲಾಖೆಯಲ್ಲಿ ಹಲವಾರು ವರ್ಷಗಳಿಂದ ನಾವು ನೋಡಿದ್ದೇವೆ ಎಷ್ಟು ಬಂದಿದೆ ಅಂತ ತಾವೇ ತೆಗ್ಸಿ ನೋಡಿದ್ರೆ ಒಳಗೆ ಸ್ಪ್ರಿಂಕ್ಲರ್ ಸೆಟ್ಗಳು ಇವೆಲ್ಲ ಬರ್ತಾ ಇತ್ತು. ಇವತ್ತು ಸುಮಾರು ತಾಲೂಕಿಗೆ ನಾಲ್ಕೂವರೆ ಸಾವಿರಕ್ಕಿಂತ ಹೆಚ್ಚು ಸ್ಪ್ರಿಂಕ್ಲರ್ ಸೆಟ್ಗಳನ್ನ ನಾವು ಕೊಟ್ಟಿದ್ದೇವೆ. ಇನ್ನೂ ಎಷ್ಟು ಬೇಕು ಕೊಡ್ತೀವಿ, ಇದನ್ನೆಲ್ಲ ಕೂಡ ನೀವು ಸವಲತ್ತನ್ನು ಕೊಡಿ ಅಂತಕ್ಕಂಥದ್ದನ್ನ ನಮ್ಮ ಕೃಷಿ ಸಚಿವರು ಮತ್ತು ಇಲಾಖೆಯ ಮುಖ್ಯಸ್ಥರೆಲ್ಲರೂ ಕೂಡ ನಮ್ಗೆ ಹೇಳಿದ್ದಾರೆ. ಖಂಡಿತ ಆದ್ರಿಂದ ರೈತರು ಏನೇ ಸವಲತ್ತು ಬೇಕಾದರೂ ನೇರವಾಗಿ ನಿಮ್ಮ ಇಲಾಖೆಯಲ್ಲಿ ನೀವು ನೋಂದಾಯಿಸ್ಕೊಡಿ, ಖಂಡಿತ ಅದನ್ನ ಒದಗಿಸ್ಕೊಡೋಂಥ ಕೆಲಸ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಬರಗಾಲ ಎದುರಿಸ್ತಾ ಇದೀವಿ. ಈ ಸರಿ ನೀರಿನ ಸಮಸ್ಯೆ ಎಲ್ಲೆಲ್ಲಿ ಉದ್ಭವ ಆಗ್ತದೆ ಅಂತಕ್ಕಂಥದ್ದು ಇವತ್ತು ಕೂಡ ನಾವು ಒಂದು ಮೀಟಿಂಗ್ ಮಾಡಿದ್ವಿ. ಹನ್ನೆರಡುವರೆನಲ್ಲಿ ನಾವು ಒಂದು ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಿ ಅಲ್ಲಿ ಮೂರು ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಈಗ ಈ ವಾರದಲ್ಲಿ ಉದ್ಭವ ಆಗಿದೆ. ಯಾಕೆಂದ್ರೆ ಸೋಮವಾರ ರಜೆ ಇದ್ದಿದ್ದರಿಂದ ಪ್ರತಿ ಸೋಮವಾರ ನಾವು ಆ ನೀರು ಇದು ಬರಗಾಲದ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡ್ತೇವೆ ಇಲಾಖೆ ಅಧಿಕಾರಿಗಳು. ಬಟ್ ಇವತ್ತು ಆ ಸೋಮವಾರ ರಜೆ ಇದ್ದಿದ್ದರಿಂದ ಇವತ್ತು ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿದಾಗ ಅಲ್ಲಿ ನಮಗೆ ಕಂಡು ಬಂದಂಥದ್ದು ಸಾದರಳ್ಳಿ ಒಂದು ಕಡೆ ನೀರಿಲ್ಲ, ಎರಡೂ ಬೋರ್ಗಳು ಕೂಡ ಆಳಕ್ಕೆ ಹೋಗಿರ್ತಕ್ಕಂಥದ್ದನ್ನ ಒಂದು ನಾವಲ್ಲಿ ತೀರ್ಮಾನ ಮಾಡಿದ್ವಿ, ಅಲ್ಲಿ ಬೋರ್ ಹಾಕ್ಸ್ತಕ್ಕಂಥದ್ದು. ಮತ್ತೆ ಎಮ್ಮೆ ಕರ್ಕಿಹಟ್ಟಿ ಅಲ್ಲಿ ನೀರು ಕಲ್ಮಶವಾದ ನೀರಿರೋದ್ರಿಂದ ಅದು ಬಳಸಲಿಕ್ಕೆ ಯೋಗ್ಯ ಅಲ್ಲ ಅಂತಕ್ಕಂಥದ್ದು ನಿಟ್ಟಿನಲ್ಲಿ ಅಲ್ಲಿ ಒಂದು ಹೊಸ ಬೋರ್ವೆಲ್ ಹಾಕಿ ಅಲ್ಲಿ ನೀರಿನ ಜನಗಳಿಗೆ ಮೇವು ಎಷ್ಟು ದಿವಸ ಆಗ್ಬೋದು ಅಂತಕ್ಕಂಥದ್ದು ಕೂಡ ನಾವು ಕೇಳಿದಾಗ ನಮ್ಮ ಒಂದು ಇಲಾಖೆಯವರು ಏನು ವೆಟರ್ನರಿ ಇಲಾಖೆಯವರು ಸುಮಾರು ಹನ್ನೆರಡು ವಾರಗಳವರೆಗೂ ಕೂಡ ಸುಧಾರಿಸ್ಬೋದು ಇರ್ತಕ್ಕಂಥ ರೈತರಲ್ಲಿ ಇರ್ತಕ್ಕಂಥ ಮೇವನ್ನ ಅಂತಕ್ಕಂಥದ್ದನ್ನ ಹೇಳಿದ್ರು. ನಾವೊಂದು ಇವತ್ತು ಮಾಡ್ಕೊಂಡಿದ್ದೇವೆ, ನಿಮಗೆ ಮೇವಿನ ಕಿಟ್ಟು ಎಷ್ಟು ಬೇಕು ಕೊಡಿಸ್ತೇವೆ. ಇವತ್ತೀಗ ನಾವೀಗಾಗ ಇಪ್ಪತ್ತೆರಡು ಸಾವಿರ ಕಿಟ್ನ ತರಿಸ್ಲಿಕ್ಕೆ ನಾವು ಮುಂದಾಗಿದ್ದೇವೆ. ಯಾರ್ಯಾರಿಗೆ ರೈತರಿಗೆ ಮೇವಿನ ಬೆಳೆ ಬೆಳೀಲಿಕ್ಕೆ ಬೀಜಗಳು ಬೇಕು ಖಂಡಿತ ಎಲ್ಲದನ್ನು ಕೂಡ ಒದಗಿಸ್ಕೊಡುವಂಥದ್ದು ಮಾಡ್ತೇವೆ. ಇವತ್ತು ಏನು ಈ ಬೋರಿನ ಕಣಿವೆ ಜಲಾಶಯದ ಅಚ್ಚುಕಟ್ಟಿನಲ್ಲಿರ್ತಕ್ಕಂಥ ರೈತರು ಅಲ್ಲೆಲ್ಲ ಕೂಡ ಇವತ್ತು ಎಷ್ಟು ದಿವಸ ಆಗಿತ್ತೋ ಗೊತ್ತಿಲ್ಲ, ಅದನ್ನ ಇದನ್ನ ಕಾಲುವೆನ ಸರಿ ಮಾಡಿಸಿ ಹಿಂದೆ ನಾವೇ ಮಾಡಿಸಿದ್ದು ಈಗಾಗಲೇ ಅಲ್ಲ ಎಷ್ಟು ವರ್ಷ ಆಗಿತ್ತು ಅಂತ ತಮ್ಮನ್ನು ಕೇಳ್ತಾ ಇದ್ದೀನಿ. ಅದರಿಂದ ಅದನ್ನ ಇವಾಗ ಮತ್ತೆ ಅಚ್ಚುಕಟ್ಟು ಮಾಡಿಸಿ ಅಲ್ಲಿ ನೀರನ್ನ ಸುಸ ಸುಲಲಿತವಾಗಿ ಹರಿದು ಕೊನೆಯವರೆಗೂ ಅದನ್ನ ನೀರನ್ನ ಟೈಲೆಂಡ್ವರೆಗೂ ಕೂಡ ನೀರನ್ನ ಒದಗಿಸ್ಕೊಡ್ಬೇಕು ಅಂತಕ್ಕಂಥ ಮನೋಭಾವ ಇದೆ. ಅದಕ್ಕೆ ಯಾವ ಪೊಲೀಸ ಅವರ ರಕ್ಷಣೆನೂ ಬೇಡ, ಯಾವ ಇಲಾಖೆಯವ್ರ ರಕ್ಷಣೆನೂ ಬೇಡ. ಆ ಥರದಲ್ಲಿ ರೈತರು ನೀವೇ ಒಂದು ಅಚ್ಚುಕಟ್ಟುದಾರರು ಒಂದು ಸಭೆ ಮಾಡಿಕೊಂಡು ಅಲ್ಲಿ ಇಷ್ಟಿಷ್ಟು ನೀರನ್ನ ಹಾಯಿಸ್ಕೊಳ್ಳಿಕ್ಕೆ ಒಂದು ಸಮಿತಿಯನ್ನು ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಕೂಡ ರೈತರಿಗೆ ಹೇಳಿದ್ದೇವೆ. ಅವರು ಕೂಡ ಒಂದು ಸ್ಪಂದಿಸಿದ್ದಾರೆ. ಯಾಕೆಂದ್ರೆ ಎಲ್ಲರೂ ಕೂಡ ರೈತರು, ಎಲ್ಲರೂ ಬದುಕಬೇಕು, ಹಂಚ್ಕೊಂಡು ಊಟ ಮಾಡುವಂಥ ಮನೋಭಾವವನ್ನು ಬೆಳೆಸ್ಕೋಬೇಕು. ಮುಂದಿರ್ತಕ್ಕಂಥ ಒಂದು ಮಡಬಾಯಲ್ಲಿ ಇರ್ತಕ್ಕಂಥವನು ಕಿತ್ಕೊಂಡ್ರೆ ಹಿಂದವನು ಉಪವಾಸ ಮಲಗಬೇಕಾಗುತ್ತೆ. ಅದನ್ನ ಇಲ್ಲಿ ಆ ಭಾಗದ ಮುಖಂಡರಲ್ಲಿ ಮನವಿ ಮಾಡ್ಕೊತೇನೆ, ಗೊತ್ತಿಲ್ಲದ ರೀತಿಯಲ್ಲಿ ಇರಬಾರ್ದು. ಅಲ್ಲಿ ನೀರಿನ ವ್ಯವಸ್ಥೆ, ಜಾನುವಾರುಗಳಿಗೆ ಮೇವು ಮತ್ತು ನೀರಿನ ವ್ಯವಸ್ಥೆ ಎಲ್ಲ ಕೂಡ ಮಾಡುವಂಥದ್ದನ್ನ ಖಂಡಿತ ಮಾಡ್ತೇವೆ. ಜೊತೆಗೆ ಇವತ್ತು ಮೇವು ಎಲ್ಲರೂ ಕೂಡ ಲಭ್ಯ ಇಲ್ಲ ಅಂದ್ರೆ ಮೇವು ಬ್ಯಾಂಕ್ನ ಕೊಡೋಕ್ಕೂ ಕೂಡ ನಾವು ತಯಾರನ್ನ ಮಾಡ್ತಾ ಇದ್ದೇವೆ. ರೈತರು ಯಾರಾದ್ರೂ ಕೂಡ ರೈತರು ಯಾರಾದ್ರೂ ಕೂಡ ಮೇವು ಬೆಳೆದಂಥವ್ರು ಇದ್ರೆ ಖಂಡಿತ ಅದನ್ನ ಖರೀದಿನೂ ಕೂಡ ನಾವೇ ಮಾಡ್ತೇವೆ. ಅದನ್ನ ದಯಮಾಡಿ ನಾವೊಂದು ತೀರ್ಮಾನ ಮಾಡ್ಕೊಂಡಿದ್ದೇವೆ ನಮ್ಮ ಕಮಿಟಿನಲ್ಲಿ. ನಮ್ಮ ತಾಲೂಕಿನ ಇರ್ತಕ್ಕಂಥ ಬೆಳೆದಂಥ ಮೇವನ್ನ ಹೊರಗಿನ ತಾಲೂಕಿಗೆ ಮಾರ್ಕೊಡ್ದು ಅಂತ ಒಂದು ತೀರ್ಮಾನನೂ ಕೂಡ ಮಾಡಿದ್ವಿ. ಮಾರೋದಾದ್ರೆ ನಮಗೆ ಕೊಡಿ, ನಮಗೆ ಕೊಡಿ, ನಾವು ಬೇರೆ ರೈತರು ನಮ್ಮ ತಾಲೂಕು ರೈತರಿಗೆ ಕೊಡ್ತೇವೆ ಅಂತಕ್ಕಂಥದ್ದು ಕೂಡ ಈಗಾಗಲೇ ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ. ಖಂಡಿತ ನೀವೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಎಲ್ಲ ಜಾನುವಾರುಗಳು, ಮೂಕ ಪ್ರಾಣಿಗಳನ್ನ ನಾವು ಅವನ್ನ ಪಾಲನೆ ಪೋಷಣೆ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಮನಸ್ಥಿತಿ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ಇವತ್ತು ಅನಿ
ಹನಿ ನೀರಾವರಿ ಯಾರು ಯಾರು ರೈತರು ತೋಟಗಾರಿಕೆ ಬೆಳೆಗೆ ಹನಿ ನೀರಾವರಿ ಮಾಡ್ಕೊಂಡು ಅರ್ಜಿ.
ಆಮೇಲೆ ಯಾರು ತೋಟಗಾರಿಕೆ ರೈತರವರಿ ವ್ಯವಸ್ಥೆ ಬೇಕು ಅಂದ್ರೆ, ಡ್ರಿಪ್ ವ್ಯವಸ್ಥೆ ಬೇಕು ಅಂದ್ರೆ ಖಂಡಿತ ಅರ್ಜಿ ಕೊಡಿ. ಎಷ್ಟಿದ್ರು ಕೂಡ ಅದನ್ನು ಕೊಡಿಸುವಂತ ಕೆಲಸ ಮಾಡ್ತೇವೆ. ಏನೇ ಸವಲತ್ತು ಬೇಕಾದ್ರೂ ನೇರವಾಗಿ ಹೋಗಿ. ಈಗ ಪಾರದರ್ಶಕ, ನಮ್ಮಲ್ಲಿ ಯಾರು ಮಧ್ಯವರ್ತಿಗಳು ಬೇಡ, ಯಾರು ಲಂಚ ಕೊಡೋದು ಬೇಡ. ಈ ತರ ವ್ಯವಸ್ಥೆನ ಈಗಾಗಲೇ ಆರು ತಿಂಗಳಿಂದಲೂ ಕೂಡ ನಾವು ಮಾಡ್ತಾ ಇದ್ದೇವೆ. ಪ್ರತಿ ಸೋಮವಾರ ನಾಲ್ಕು ಮೂರು ಗಂಟೆಯಿಂದ ನಾಲ್ಕು ಗಂಟೆ ನಾವು ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡ್ತೇವೆ. ಬರಗಾಲ ಇರೋದ್ರಿಂದ ನಾಲ್ಕು ಗಂಟೆಯಿಂದ ಎಷ್ಟು ಜನ ಇರ್ತಾರೋ ಅಲ್ಲಿವರೆಗೂ, ಆರು ಗಂಟೆ ಅಂತ ನಾವು ಒಂದು ಗಡುವು ಹಾಕೊಂಡಿದ್ದೇವೆ. ಸಾರ್ವಜನಿಕರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಎಲ್ಲ ಇಲಾಖೆ ಅಧಿಕಾರಿಗಳು ಕೂತ್ಕೊಂಡು ಅವ್ರ ಸಮಸ್ಯೆನ ಬಗೆಹರಿಸ್ಕೊಡುವಂಥದ್ದು ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಹೆಚ್ಚಿನದಾಗಿ ಕಂದಾಯ ಇಲಾಖೆಯಲ್ಲಿ ರೈತರದೇ ಸಮಸ್ಯೆ ಜಾಸ್ತಿ ಇದ್ದಿದ್ದು ರೆವಿನ್ಯೂ ಇಲಾಖೆಯಲ್ಲಿ. ಅದಕ್ಕೆ ಮೊನ್ನೆ ಒಂದು ಈಗ ಒಂದು ಹದಿನೈದು ದಿವಸಗಳಿಂದ ಸೋಮವಾರ ನಾವೊಂದು ಒಳ್ಳೆ ಕಾರ್ಯಕ್ರಮನ ಕೂಡ ಮಾಡಿದ್ವಿ. ಒಂಬೈನೂರ ನಲವತ್ನಾಲ್ಕು ಜನಕ್ಕೆ ಅಲ್ಲಿ ಖಾತೆ ತಿದ್ದುಪಡಿ ಇರ್ಬೋದು, ಮತ್ತೆ ಪಾವತಿ ಖಾತೆ ಇರ್ಬೋದು, ಎಲ್ಲ ಕೂಡ ಮಾಡ್ತಾ ಇದ್ದೇವೆ. ಖಂಡಿತ ಅದೆಲ್ಲ ಉಪಯೋಗಿಸ್ಕೊಳ್ಳಿ. ಈಗ ಜನವರಿಲೂ ಕೂಡ ಮಧ್ಯದಲ್ಲಿ ಇನ್ನೊಂದ್ಸಲ ಮಾಡ್ತೇವೆ. ಇನ್ನೊಂದ್ಸಲ ಮಾಡಿ ಇರ್ತಕ್ಕಂಥ ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಕೂಡ ಹೋಗಲಾಡಿಸುವಂಥ ಒಂದು ಪಣವನ್ನು ನಮ್ಮ ತಹಸೀಲ್ದಾರರು ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡಿದ್ದಾರೆ. ಖಂಡಿತ ನಾವು ಅಂಥ ಉತ್ತಮವಾದ ಅಧಿಕಾರಿಗಳನ್ನ ನಾನು ಸ್ಪೆಸ ಪ್ರಶಂಸೆ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದೆಲ್ಲ ಬಳಸ್ಕೊಳ್ಳಿ. ಯಾವುದೇ ಸಂದರ್ಭದಲ್ಲಿ ಆಗ್ಬೋದು, ನಾವು ನಿಮ್ಮ ಜೊತೆ ಇರ್ತೇವೆ. ಇವತ್ತು ಯಾರು ಕೂಡ ಪೆನ್ಷನ್ ಇಲ್ಲ ಅಂತಂದ್ರೆ ಇವತ್ತು ಕೊಟ್ಟರೆ ಇನ್ನೊಂದು ವಾರದಲ್ಲಿ ಅವ್ರಿಗೆ ಪೆನ್ಷನ್ ಆರ್ಡರ್ ಕೊಡಿಸುವಂಥ ಕೆಲಸ ಈಗ ಮಾಡ್ತಾ ಇದ್ದೇವೆ. ಮುಂದೆ ಈಗ ಬಗರ್ಕುಂ ಕಮಿಟಿ ಒಂದು ಇನ್ನೂ ಮಾಡಿಲ್ಲ, ಮಾಡ ಅದಾದರೆ ಖಂಡಿತ ಶೀಘ್ರವಾಗಿ ಬಗರ್ಕುಂ ಕಮಿಟಿನಲ್ಲಿ ಅಲ್ಲಿ ತೀರ್ಮಾನ ಮಾಡಿ ಅದರಲ್ಲೂ ಕೂಡ ಒಂದು ದಿಟ್ಟ ನಿರ್ಧಾರವನ್ನು ಈಗಾಗಲೇ ನಾವು ಮಾಡ್ಕೊಂಡಿದ್ದೇವೆ. ಸರ್ಕಾರ ಯಾವಾಗ ಬಗರ್ಹುಕುಂ ಸಮಿತಿಯನ್ನು ಮಾಡಿಕೊಡ್ತಾರೆ ಆವಾಗ ನಾವು ಕಮಿಟಿನಲ್ಲಿ ಮಂಜೂರು ಮಾಡೋದ್ರ ಜೊತೆಲಿ ಖಾತೆನೂ ಕೂಡ ಜೊತೆಲಿ ಮಾಡ್ಕೊಡೋವಂಥ ಕೆಲಸ ಮಾಡಲಿಕ್ಕೆ ನಾವು ಒಂದು ತೀರ್ಮಾನ ತಗೊಂಡಿದ್ದೇವೆ. ಅದಕ್ಕೆ ಮತ್ತೆ ಅಲಿಸ್ಕೋತಾರೆ, ಅದಾಗದ್ ಬೇಡ, ಎಲ್ಲೂ ಕೂಡ ನಮ್ಮ ಜನ ಅಲಿಬಾರ್ದು ಅಂತಕ್ಕಂಥದ್ದು ನಮ್ಮ ಮನೋಭಾವ. ಈ ರೀತಿ ರೈತರಿಗೆ, ರೈತರು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿದ್ದಂಗೆ ಅಂತಕ್ಕಂಥ ಭಾವನೆ. ರೈತರು ಇವತ್ತು ಅವ್ರೇನಾದ್ರು ದುಡಿದ್ರೆ ಅದು ಎಲ್ಲರೂ ಕೂಡ ಒಂದು ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮನೋಭಾವ ಇಡೀ ಪ್ರಪಂಚದಲ್ಲೇ ಗೊತ್ತಿರೋದ್ರಿಂದ ಖಂಡಿತ ರೈತನಿಗೆ ನಾವು ಸ್ಪಂದಿಸಿ ಕೆಲಸ ಮಾಡಿದ್ರೆ ಖಂಡಿತ ಇವತ್ತು ನಾಡು ಸುಭಿಕ್ಷವಾಗಿರ್ತದೆ ಅಂತಕ್ಕಂಥ ಭಾವನೆ ಇರೋದ್ರಿಂದ ದಯಮಾಡಿ ಇವತ್ತು ನಮ್ಮ ಇಲಾಖೆ ಅಧಿಕಾರಿಗಳು ಏನಿದ್ದಾರೆ ಎಲ್ಲರೂ ಕೂಡ ಒಂದು ಉತ್ತಮ ರೀತಿಯಲ್ಲಿ ಎದುರಿಸೋಕ್ಕೆ ನಾವೆಲ್ಲರೂ ಕೂಡ ತಯಾರಿದ್ದೇವೆ. ಏನೇ ಸಮಸ್ಯೆ ಬಂದರೂ ನಾವು ಜನಗಳಿಗೆ ಸ್ಪಂದಿಸಿ ಜನಗಳಿಗೆ ಆ ತೊಂದರೆನ ಬರದ ರೀತಿಯಲ್ಲಿ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮೆಲ್ಲರದು ಕೂಡ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಇವೆಲ್ಲ ವಿತರಣೆ ಮಾಡಲಿಕ್ಕೆ ರೈತರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಸ್ಪಂದಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸಾರ್ವಜನಿಕರಿಗೂ ಮತ್ತು ಇಲಾಖೆಯವ್ರಿಗೂ ಕೂಡ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಎ ಸಿ ಅವ್ರಿಗೂ ಕೂಡ ಇಲ್ಲೇ ಬಂದು ನಮ್ಮ ತಾಲೂಕು ಕೇಸ್ನ ಇಲ್ಲೇ ಬಗೆಹರಿಸ್ಬೇಕು ಅಂತಲೂ ಕೂಡ ಬೆಳಗ್ಗೆ ತೀರ್ಮಾನ ಮಾಡಿದ್ದೇವೆ. ಯಾವ ಎ ಸಿ ಕೋರ್ಟಲ್ಲಿರೋ ಸಮಸ್ಯೆಗಳನ್ನು ಇಲ್ಲೇ ಬಂದವರು ನಮ್ಮ ಚಿಕ್ಕನಾಯಕನಹಳ್ಳಿನಲ್ಲಿ ಕೂಡ ಇತ್ಯರ್ಥ ಮಾಡ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಖಂಡಿತ ಇಲ್ಲೇ, ಯಾಕೆಂದ್ರೆ ಜನಗಳಿಗೆ ಎಷ್ಟು ಹತ್ರವಾಗ್ತದೋ ಅಷ್ಟು ಹತ್ರವಾಗಿ ಅಧಿಕಾರನೂ ಕೂಡ ಇರ್ತದೆ. ನೀವು ಅದನ್ನ ಉಪಯೋಗಿಸ್ಕೊಳ್ಳಿ. ದಯಮಾಡಿ ಇದರಲ್ಲಿ ಭಿನ್ನಾಭಿಪ್ರಾಯ ಮಾಡ್ಕೋಬೇಡಿ. ಇದರಲ್ಲಿ ಯಾವ ಕಲ್ಮಶನೂ ಕೂಡ ಇರಲ್ಲ. ನೀವು ನೇರವಾಗಿ ನಿಮ್ಮ ಸಮಸ್ಯೆ ಏನಿರುತ್ತೆ ಅದನ್ನ ಬಳಸ್ಕೊಂಡು ನಿಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡ್ರೆ ನೆಮ್ಮದಿಯಾಗಿರ್ತೀರ. ಅದನ್ನು ದಯಮಾಡಿ ನೀವೆಲ್ಲ ರೈತರು ಮಾಡ್ಕೋಬೇಕು ಅಂತಕ್ಕಂಥದ್ದು. ಎ ಸಿ ಕೋರ್ಟಲ್ಲಿ ಯಾವುದೇ ಕೇಸ್ ಇರಲಿ ಇಲ್ಲೇ ಮ ಬಗೆಹರಿಸ್ಬೇಕು, ಇತ್ಯರ್ಥ ಮಾಡಬೇಕು. ತಿಪಟೂರಿಗೆ ಬೇಡ, ನಮ್ಮ ಜನ ಅಲ್ಲಿ ಅಲಿಯೋದು ಬೇಡ ಅಂತಕ್ಕಂಥದ್ದನ್ನ ಇವತ್ತು ಬೆಳಗ್ಗೆ ಒಂದು ತೀರ್ಮಾನ ಮಾಡಿದ್ವಿ. ಖಂಡಿತ ಅದನ್ನು ಮುಂದಿನ ದಿನಗಳಲ್ಲಿ ಪ್ರತಿ ಮಂಗಳವಾರ ಬರ್ತೀನಿ ಅಂತ ಹೇಳಿದ್ದಾರೆ ಎ ಸಿ. ಮಂಗಳವಾರ ಬೇಡ, ನೀವು ಹದಿನೈದು ದಿವಸಕ್ಕೆ ಒಂದ್ಸಲ ಬಂದಾರು ಬಗೆಹರಿಸಿ ಅಂತ ಹೇಳಿದ್ದೀವಿ. ಖಂಡಿತ ಅದನ್ನು ಮಾಡಿಸ್ತೇವೆ. ದಯಮಾಡಿ ಅದನ್ನು ಬಳಸ್ಕೊಳ್ಳಿ ಅಂತ ಅದನ್ನು ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ತೆಂಗಿನ ಮರ ಏನೋ ಹೋಗೈತಂತೆ ನೋಡಲ್ಲಿ ಅಲ್ಲಿ
ಇವತ್ತು ಇವತ್ತಿನವರೆಗೂ ಯಾರೂ ಬಂದಿಲ್ಲ. ಅರ್ಜಿ ಕೊಟ್ಟಿದ್ದೀವಿ.
ತೆಂಗಿನ ಮರದ ಏನಾಗಿದೆ ಹೇಳಿ?
ಅದಕ್ಕೇನಾದ್ರು ಹತ್ತು ಐದು ಸಾವಿರ ಲಂಚ ಕೇಳ್ತಾರೆ.
ಸಿಂಗಾಪುರದವರು.
ಸಿಂಗಾಪುರದ
ಹಾಂ
ನಾವು ಲಂಚ ಕೊಟ್ಟು.
ಆಯ್ತು, ಕಟ್ ಮಾಡಿ ಬೆಳಿಗ್ಗೆ ಫೋನ್ ಮಾಡಿ.
ತಗೊಳ್ಳಿ, ಅವ್ರು ಅವರೇ ತೋಟಗಾರಿಕೆ ಇಲಾಖೆಯವರು, ಅವ್ರಿಗೆ ಕೊಡಿ.
ತಗೊಳ್ಳಿ ಫೋನ್. ಬೆಳಿಗ್ಗೆ ಬೆಳಿಗ್ಗೆ ನಿಮ್ದು ಎಲ್ಲ ಕಟ್ ಮಾಡಿ.
ಕೋರ್ಟ್ ದಸೂಟಿಗೆ ಮಾಡ್ತೀವಿ ಕೋರ್ಟ್.
ಲಿಮಿಟ್ಸ್ ಇಲ್ಲ.